ಗ್ರಾಮಾಂತರ ಜಿಲ್ಲೆಯ ಮಹಿಳಾ ಅಧ್ಯಕ್ಷರಿರ್ತಕ್ಕಂಥ ಸಹೋದರಿ ಬೆಸ್ಮಿ ಮೇಡಮ್ ಅವರು ಮಾತನಾಡಬೇಕಂತ ಕೇಳ್ಕೊತಾರೆ.
ಬೋಲೋ ಭಾರತ್ ಮಾತಾ ಕಿ. ಕಿತ್ತೂರಿನ ನಾಡಿನಲ್ಲಿ ಈ ರೀತಿ ಅವ್ಯವಸ್ಥೆ ನೋಡಿ ನಿಜವಾಗಿಯೂ ಬಹಳಷ್ಟು ಬೇಜಾರಾಗ್ತಾ ಇದೆ. ಯಾಕಂದ್ರೆ ಕಿತ್ತೂರು ರಾಣಿ ಚೆನ್ನಮ್ಮ ಅಂತ ಬ್ರಿಟಿಷರ ಕಾಲದಲ್ಲಿ ಅವರನ್ನು ಎದೆ ಊಡಿಸಿ ಅವರನ್ನು ಹೊರ ಹಾಕಿದಲ್ಲಿ ಈಗ ನಮ್ಮೊಳಗೇನೆ ನಮ್ಮ ಒಂದು ಕುತಂತ್ರ, ಈ ಒಂದು ಕಾಂಗ್ರೆಸ್ ಕುತಂತ್ರದಿಂದ ಪ್ರತಿಯೊಬ್ಬರು ಬಲಿ ಆಗ್ತಾ ಇರೋದನ್ನ ನೋಡ್ತಾ ಇದ್ದೀವಿ. ಅವರು ಇಷ್ಟೊಂದು ಆಡಳಿತದ ಒಂದು ಅಧಿಕಾರದ ಒಂದು ಆಸೆಯಿಂದ ಪರ್ಸನಲಿ ಕೂಡ ಇಷ್ಟೊಂದು ಒಬ್ಬ ಮನುಷ್ಯನ ಮೇಲೆ ಇಷ್ಟೊಂದು ಅಟ್ಯಾಕ್ ಮಾಡ್ತಾರೆ. ಅವರ ಒಂದು ಜೀವನದಲ್ಲಿ ಅವರ ತಾಯಿ, ಅವರ ಒಂದು ಮಗಳು, ಮಕ್ಕಳನ್ನು ಕೂಡ ಅವರು ವಿಚಾರ ಮಾಡದೆ ಈ ರೀತಿ ಕಿಡ್ನಾಪ್ ಮಾಡುವಂತ ಒಂದು ಕುತಂತ್ರ ಮಾಡ್ತಾರಂದ್ರೆ ನಿಜವಾಗಿ ಅವರಿಗೆ ಯಾವುದೇ ರೀತಿಯ ಒಂದು ಮನುಷ್ಯತ್ವ ಇಲ್ಲ, ನಾಚಿಕೆ ಇಲ್ಲ ಅಂತ ಅನ್ನೋದು ಅವರು ತೋರಿಸ್ಕೊಡ್ತಾ ಇದ್ದಾರೆ. ಇದೊಂದು ಅಸಭ್ಯ ವರ್ತನೆ. ಈ
ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ.
ಪ್ರತಿ ರಾಜ್ಯದಲ್ಲಿ ಇವತ್ತು ಯಾವಾಗಿಂದ ಕಾಂಗ್ರೆಸ್ ಸರ್ಕಾರ ಬಂದಿದೆ ಅವಾಗಿಂದ ಒಂದು ರಾಜ್ಯದಲ್ಲಿ ಎಲ್ಲ ಕಡೆನೂ ಒಂದು ಅತ್ಯಾಚಾರ, ಅಪರಾಧಗಳು ಜಾಸ್ತಿ ಆಗಿರೋದು ನೋಡ್ತಾ ಇದ್ದೇವೆ. ಅದರಲ್ಲೂ ಮಹಿಳೆಯರಲ್ಲಿ ಒಂದು ಅತ್ಯಾಚಾರ ಜಾಸ್ತಿ. ಇಂಥ ಒಂದು ಕಾಂಗ್ರೆಸ್ ಸರ್ಕಾರಕ್ಕೆ ಇವತ್ತು ಪಾಠ ಕಲಿಸುವಂತಹ ಪರಿಸ್ಥಿತಿ ಬಂದಿದೆ. ದಯಮಾಡಿ ಎಲ್ಲ
ಕೊಡುವಂತ ಪರಿಸ್ಥಿತಿ ಇದಿರಲಿಲ್ಲ. ಆಗ ನಾವು ನಮ್ಮ ಮಾಂತೇಶನ ದೊಡ್ಡಗೌಡರವ್ರಿಗೆ, ಸುಭಾಷ್ ಪಾಟೀಲ್ ಅವ್ರಿಗೆ, ಸಂದೀಪ್ ಅಣ್ಣ ಅವ್ರಿಗೆ, ನಮ್ಮ MP ಅವ್ರಿಗೆ ನಾವು ಸಂಪರ್ಕ ಮಾಡಿದೆವು. ಹಿಂಗಾಗೈತ್ರಿ ಇಲ್ಲಿ ಪರಿಸ್ಥಿತಿ, ಏನ್ ಮಾಡೋದು ಅಂದಾಗ ನಮ್ಮ ನಾಯಕರೆಲ್ಲ ಕೂಡ ಇಲ್ಲಿ ಬೆಂಗಳೂರೊಳಗೆ ಇರ್ತಕ್ಕಂಥ ನಮ್ಮ ಕಾರ್ಯಕರ್ತರಿಗೆ, ನಮ್ಮ ನಾಯಕರಿಗೆ ಒಂದ್ ಮೆಸೇಜ್ ಕೊಟ್ರ. ನೋಡ್ರಿ, ಪಾರ್ಟಿ ಅಂದ್ರ ಯಾವ ರೀತಿ ಒಂದ ನಮ್ಮ ಬಿಜೆಪಿ ಪಾರ್ಟಿ ಒಳಗ ಒಂದು ಅನ್ಯೂನ್ಯತೆ ಐತೆ, ಒಂದು ಅಂತಮ್ರನ್ನು ತೋರ್ತೈತೆ ಅಂದ್ರೆ ಇದೊಂದು ಉದಾಹರಣೆ.